ಅಂದರೆ ಬಿಚ್ಚಿದಿಷ್ಟು ರಿಪೇರಿ ಮಾಡಿ ಬೇರೆ ಕಟ್ಟಿವಿ.
ಹ್ಮ್.
ಸೇಮ್ ಅಲ್ತನ ಸುಣ್ಣದ್ದೈತಲ್ಲ, ಹಾಂ, ಇದು ಪೂರ ಇದು ನಮಗೆ.
ಅಲ್ಲಿ ಅಯ್ಯೋ, ಎಕರೆ ಗಟ್ಲೆ ಇದೆಲ್ಲ, ಮತ್ತೆ ಮೇಂಟೈನ್ ಹೆಂಗೆ ಮತ್ತೆ ಇವಾಗ?
ಹೌದು, ನಾವು ಮೇಂಟೈನ್ ಮಾಡೋದಿಲ್ಲ, ಬಿದ್ದದ್ದಂಗೆ ಮುಂದೆ ಹೋಗಿ ಮಂದ್ಕೊಂತ ಹೋಗೋರು. ಬರ್ರಿ,
ನಿಮಗೆ ಎಷ್ಟು ಎಕರೆ ಜಮೀನಿದೆ ಇವಾಗ?
320 ಎಕರೆ ಇದು ಪೂರ್ವಿ, ಅದಕ್ಕಿಂತ ಓಲ್ಡ್,
ಹಂಗಾರೆ ಅದಕ್ಕೆ 200 ವರ್ಷ ಆಗಿದ್ರೆ ಇದಕ್ಕೆ ಎಷ್ಟು ವರ್ಷ ಆಗಿದೆ?
ಅದಕ್ಕಿಂತ ಒಂದು 50 ವರ್ಷ ಹೆಚ್ಚು.
ಅವಾಗ ಎಂಟ್ರಿಲೇ ಹಸು ಕಟ್ಟಾಕ್ತಾ ಇದ್ರಾ?
ಹಾಂ,
ಅವಾಗ ಮನೆ ಎಂಟ್ರಿಲೇ ಆಕಳುಗಳನ್ನ ಕಟ್ತಾ ಇದ್ರಾ?
ಹೌದು, ಒಳಗಡೆನೆ, ಅಲ್ಲಿ ಒಳಗಡೆ ಐತಲ್ಲ ಹಂಗೆ ಎಲ್ಲಾರ್ದು ಇಡೀ ಇಂಡಿಯಾದೊಳಗೆ ಮನ್ಯಾಗ ಓಡಿದ್ದು.
ಮನೆ ಒಳಗಡೆನೆ?
ಈಗ ವಾಸನೆ ಬರ್ತಂತಾರ.
ನೀವೇನು ಓದಿದ್ದು? ನೀವು ಊರಲ್ಲೇ ಉಳ್ಕೊಂಡಿದ್ದೀರಲ್ಲ?
ನಾ ಸಾಲಿ ಕಲ್ತಿಲ್ಲ, ಆದ್ರೆ ಮಾತಾಡ್ತೀನಿ, ಇಂಗ್ಲೀಷು ಮಾತಾಡ್ತೀನಿ, ಹಿಂದಿನೂ ಮಾತಾಡ್ತೀನಿ. ಇದು ಸಮಸ್ಯೆ ಇಲ್ಲಿ ಹಾಕಿಬಿಟ್ರು. ನನ್ನ classmates FRCS England, Edinburgh, Glasgow, ಒಬ್ಬರು AC, ಒಬ್ಬರು DC, ಮತ್ತೊಬ್ಬರು ಇನ್ಕಮ್ ಟ್ಯಾಕ್ಸ್.
ಹ್ಮ್ ಹ್ಮ್ ವಾ, ಹ್ಮ್ ಹ್ಮ್
ನನ್ನ ಗೆಳೆಯರೆಲ್ಲರೂ
ಹೈ ಲೆವೆಲ್ ಪೊಸಿಷನ್.
ಇದು ನಮ್ಮದೇ.
ಹ್ಮ್
ಅಂದರೆ ಬಿಚ್ಚಿದಿಷ್ಟು ರಿಪೇರಿ ಮಾಡಿ ಬೇರೆ ಕಟ್ಟಿವಿ.
ಹ್ಮ್
ಸೇಮ್ ಅಲ್ತನ ಸುಣ್ಣದ್ದೈತಲ್ಲ, ಹಾಂ, ಇದು ಪೂರ ಇದು ನಮಗೆ.
ಅಲ್ಲಿ ಅಯ್ಯೋ, ಎಕರೆ ಗಟ್ಲೆ ಇದೆಲ್ಲ, ಮತ್ತೆ ಮೇಂಟೈನ್ ಹೆಂಗೆ ಮತ್ತೆ ಇವಾಗ?
ಹೌದು, ಮಾಡ್ತೀವಿ. ಹಿಂದೂ ಐತಿ, ಬೈಲ್ ಐತಿ. ಮತ್ತೆ
ಒಬ್ಬ ಅಲ್ಲ
ಅಬಾಬಾ ಅಂದ್ರೆ ನಾ ಕಟ್ಟಿಲ್ಲ,
ಅಲ್ಲ ಇವಾಗ ಮೇಂಟೈನ್ ಮಾಡೋದೇ ಕಷ್ಟ ಅಲ್ಲ.
ನಾವು ಮೇಂಟೈನ್ ಮಾಡೋದಿಲ್ಲ, ಬಿದ್ದದ್ದಂಗೆ ಮುಂದೆ ಹೋಗಿ ಮಂದ್ಕೊಂತ ಹೋಗೋರು.
<laughs> ನಿಮ್ ಮಕ್ಳು ಏನ್ ಮಾಡ್ತಾ ಇದ್ದಾರೆ?
ಒಬ್ಬ ರಿಟೈರ್ಡ್ AW ಅದಾನ,
ಓ ಓಕೆ. ಹ್ಮ್
ಮತ್ತೊಬ್ಬ ಒಕ್ಕಲ್ತನ ಮಾಡಿಸ್ತಾನೆ.
ಹ್ಮ್ ನಿಮಗೆ ಎಷ್ಟು ಎಕರೆ ಜಮೀನಿದೆ ಇವಾಗ?
ಬರ್ರಿ, ಈಗ 100 ಎಕರೆ ಉಳಿಸ್ಕೊಂಡೀನಿ.
ಮುಂಚೆ ಎಷ್ಟಿತ್ತು?
ಉಳ್ದು ಮುಂಜಾನೆ 320 ಎಕರೆ.
ವಾವ್, ಕಲರ್ ಕಲರ್ ಬಾಗ್ಲು ಸಖತ್ತಾಗಿದೆಯಲ್ಲ,
ಇಲ್ಲ ಇಲ್ಲ, ಲೈಟ್ ಹಾಕ್ತೀವಿ ಬರ್ರಿ.
ಬಣ್ಣ ಎಲ್ಲ ಚೆನ್ನಾಗಿ ಪೇಂಟಿಂಗ್ ಮಾಡಿದಿರಲ್ಲ ಡೋರ್ಗೆ. ವಾವ್.
ಈಗ ಅಲ್ಲಿ ಹಂಗ ಇಲ್ಲಿನೂ ಒಂದು ನೆಲಮನೆ ಇದೆ ರೊಕ್ಕ ಹಾಕಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮೊದ್ಲಾಗಿಂದ ಇದು. ಇದು ಕಲ್ಲಿನ ಡೋಣದ ಸೂರ್ತಿ ರೂಪಾಯಿ ಅಂದ್ರೆ ರಾಣಿ ರೂಪಾಯಿ ಬ್ರಿಟಿಷ್ ಆವಾಗಿನ ಕಾಲ. ಇದು ಪೂರ್ವಿ, ಅದಕ್ಕಿಂತ ಓಲ್ಡ್,
ಹ್ಮ್ ಹಂಗಾರೆ ಅದಕ್ಕೆ 200 ವರ್ಷ ಆಗಿದ್ರೆ ಇದಕ್ಕೆ ಎಷ್ಟು ವರ್ಷ ಆಗಿದೆ?
ಅದಕ್ಕಿಂತ ಒಂದು 50 ವರ್ಷ ಹೆಚ್ಚು.
ಓಕೆ, ಇಲ್ಲೆಲ್ಲ ಹಸು ಕರುಗಳನ್ನ ಕಟ್ತಾ ಇದ್ದಿದ್ದು ಬೈಲ ಆ ಕಡೆ ಕಂಪ್ಲೀಟ್.
ಅದು ಬೈಲು, ಅದು ನಮ್ಮದೇ ನಮ್ಮದೇ ಬೈಲೈತೆ ಅದಕ್ಕೆ.
ಹ್ಮ್ ಹ್ಮ್ ಕಂಬಸಾಲಿನ ಮನೆ ಸುತ್ತ ಅಂದ್ರೆ ಮುಂಚೆಯಿಂದಲೂ ಇದು ಓಪನ್ ಇತ್ತ ಮೇಲೆ?
ಹಾಂ ಹಾಂ, ಈಗ ಐತಲ್ಲ ಬರ್ರಿ.
ವಾವ್, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದೀರಲ್ಲ ಡೆಕೋರೇಟಿವ್ ಆಗಿ ಎಲ್ಲ.
ಇದು ಬಾತ್ರೂಮ್, ಇದು ಬಾತ್ರೂಮು, ಅಲ್ಲೊಂದು ಟಾಯ್ಲೆಟು, ಅಲ್ಲಿ ಹೊರಗಡೆನೂ ಟಾಯ್ಲೆಟ್ ಅದ, ಕಮೋಡೂ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಡೈನಿಂಗ್ ಹಾಲು ಈಚೆ ಕಡೆ.
ಓಕೆ, ನೋಡ್ಬೋದಾ?
This is oh yes, this is dining hall.
ಇದಕ್ಕೆಲ್ಲ ಸುಣ್ಣ ಬಣ್ಣ ಹೊಡೆಯಕ್ಕೆಲ್ಲ ಎಷ್ಟಾಗುತ್ತೆ ಅಂತ ನಾನ್ ಕೇಳ್ಬೇಕು ಇವಾಗ ನಿಮಗೆ.
ಅದನ್ನೆಲ್ಲ ಏನು ಹೇಳೋದು, ಹೆಂಗೆ ಗೊತ್ತಾಗುತ್ತೆ, ಹೆಂಗಾರ ಮಾಡ್ತೀವಿ.
ಲೈಬ್ರರಿ ಯಾರ್ದು? ನಿಮ್ದಾ ಲೈಬ್ರರಿ?
ಇದು ಲೈಬ್ರರಿ ನಂದು ಸ್ವಂತದ್ದು.
ಓಕೆ.
ಇದು ಪೂಜಾ ಮನೆ.
ಹ್ಮ್.
ಪೂಜಾ.
Okay.
Daily we are taking prayer.
hmm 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 hmm.
Linga. This is.
Wow, ಎಷ್ಟು ದೊಡ್ಡ ಪೂಜಾ ಮನೆ, ತುಂಬಾ ದೊಡ್ಡದು.
ಹಾಂ, ಹೌದು, ನಾವು ಮಾಡಿಲ್ಲ, ಹಿರಿಯರ್ದು, ನಾವೇನೂ ಮಾಡಿಲ್ಲ.
ಹ್ಮ್ ಹ್ಮ್. ಅದು ಉಳಿಸ್ಕೊಂಡಿದ್ದೀರಲ್ಲ, ಉಳಿಸ್ಕೊ ಬರ್ತಾ ಇದೀರಲ್ಲ ನೀವು.
ಅಲ್ಲ, ಉಳಿಸ್ಕೊಳ್ಳೋಕೆ ಹಳೆ ಮನೆ, ಓಲ್ಡ್ ಹೌಸ್.
ಇದು ಅಡ್ಗೆ ಮನೆ ಈ ಕಡೆ.
ಇದು ಅಡುಗೆ ಮನೆ, ಹಿರಿಯರೇ ಕಟ್ಟಿದ್ದಿದ್ದು.
ಹ್ಮ್ ಹ್ಮ್
ನಾವು ಅಷ್ಟೇ ಸುಮ್ಮನೆ ಇದನ್ನ ಮಾಡಿ ನೋಡಿ, ನಾವು ಏನು ಹೊಸದು ಏನಾರು ಮಾಡಿದ್ರೆ ಇಟ್ಟು ಕಟ್ಟಿ ಕಟ್ಟಿ.
ಹ್ಮ್. ಇವರು
ಸೊಸೆ.
ನಮಸ್ತೆ.
ಹಾಂ.
ಓಕೆ. ವಾವ್, ನೀವಿಷ್ಟು ಕಟ್ಕೊಂಡಿದ್ದೀರಾ ಮಾಡ್ರನ್ ಆಗಿ.
ಹ್ಞೂ.
ಕಬೋರ್ಡ್ಗಳು ನೋಡಿ ಹೇಗಿದೆ ಅಂತ, ಎಷ್ಟು ಶೈನಿ. ಇದು ಬಣ್ಣ ಹೊಡೆದಿದ್ದೀರಾ?
ಸುಣ್ಣ ಸುಣ್ಣ.
ಅಲ್ಲ, ಇದು ಡೋರ್ಗೆಲ್ಲ
ಹಾಂ, ಸುಣ್ಣ.
ಪೇಂಟಿಂಗ್.
ಇದು store. This is store.
This store room.
ಹಾಂ, this is bedroom, this is bedroom. ಹೊರಗಡೆನೂ ಐತಲ್ಲ ಬಾಗ್ಲ, ನೋಡಿದ್ರಲ್ಲ ಹಂಗೆ ಔಟ್ಲೈಟ್.
ಹ್ಮ್ ಹ್ಮ್ ನೋಡಿದೆ. ಓಕೆ, ಮೇಲೆ ಮತ್ತೆ ಮಹಡಿ ಇದೆಯಾ?
ಹಾಂ, ಒಂದೆರಡು ಕೋಲ್ ಇದಾವೆ, ಮೂರು ಕೋಲಿ. ಹೋಗ್ತಿದ್ರೆ ಹೋಗ್ಬೋದು.
ಇಲ್ಲೆಲ್ಲ ಅಟ್ಟ, ಇದೆಲ್ಲ ಅಟ್ಟ ಗೌಡ್ರೆ.
ಹಾಂ, ಆ ಮೇವು ಹಾಕಕ್ಕೆ ದನಗಳು,
ಹ್ಮ್ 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 ಹ್ಮ್.
ಎತ್ತು, ಆಕಳ.
ಅವಾಗ ಎಂಟ್ರಿಲೇ ಹಸು ಕಟ್ಟಾಕ್ತಾ ಇದ್ರಾ?
ಹಾಂ
ಅವಾಗ ಮನೆ ಎಂಟ್ರಿಲೇ ಆಕಳುಗಳನ್ನ ಕಟ್ತಾ ಇದ್ರಾ?
ಹೌದು, ಒಳಗಡೆನೆ, ಅಲ್ಲಿ ಒಳಗಡೆ ಐತಲ್ಲ ಹಂಗೆ.
ಮನೆ ಒಳಗಡೆನೆ? ಹ್ಮ್ ಹ್ಮ್ ಹ್ಮ್.
ಎಲ್ಲಾರ್ದು ಇಡೀ ಇಂಡಿಯಾದೊಳಗೆ ಮನ್ಯಾಗ ಓಡಿದ್ದು. ಈಗ ವಾಸನೆ ಬರ್ತಂತಾರ.
ಅವಾಗ ಅದೇನೇ ಇರ್ಲಿಲ್ಲ. ನೀವೇನು ಓದಿದ್ದು? ನೀವು ಊರಲ್ಲೇ ಉಳ್ಕೊಂಡಿದ್ದೀರಲ್ಲ?
ನಾ ಸಾಲಿ ಕಲ್ತಿಲ್ಲ, ಆದ್ರೆ ಮಾತಾಡ್ತೀನಿ, ಇಂಗ್ಲೀಷು ಮಾತಾಡ್ತೀನಿ, ಹಿಂದಿನೂ ಮಾತಾಡ್ತೀನಿ.
ಓ,
ಮತ್ತು ಎಲ್ಲ ಓದ್ತೀನಿ. ಸಾಲಿ ಕಲ್ತಿಲ್ಲ ಹಾಗೆ.
ಹೆಂಗೆ? ಏ, ಎಷ್ಟು ಓದಿದ್ದೀರಾ ಹೇಳಿ?
ಅವಾಗ ಇಂಗ್ಲೀಷ್ ಮೀಡಿಯಮ್ ಇತ್ತು, FI ಅಂತಿದ್ರು.
ಹಾ. ಹ್ಮ್ ಹ್ಮ್
ಈ PUC ಅಂತಾರಲ್ಲ, ಅವು ಫಸ್ಟ್ ಇಯರ್ FI ಅಂತಿದ್ರು ಅವಾಗ.
ಹ್ಮ್ ಹ್ಮ್ ಹ್ಮ್.
ಗದಗ್.
ಗದಗಲ್ಲಿ.
You have heard the name of the Gadag city? Yes.
ಗದಗಲ್ಲಿ ಏನ್ ಓದಿದಿ? ಎಲ್ಲಿ? PUCನ, ಡಿಗ್ರಿನ,
PUC.
ಹ್ಮ್
ನನಗೆ ಮುಂದೆ ನಮ್ಮ ಫಾದರು
ಹ್ಮ್
ಕ್ಯಾನ್ಸರ್ ಆಯ್ತು. ಟಾಟಾ ಕ್ಯಾನ್ಸರ್ ಹಾಸ್ಪಿಟ್ಲ್ ಇಂಡಿಯಾದಾಗ ಒಂದೇ ಇತ್ತು, ಬಾಂಬೆ.
ಹ್ಮ್
ಅಲ್ಲಿ ತೋರಿಸಿದ್ರು, ಆರಾಮಾಗಲಿಲ್ಲ.
ಹ್ಮ್ ಹ್ಮ್
ಅವರು ಎಡಿಕ್ಟ್ ಆಗಿಬಿಟ್ಟಿದ್ರು, ಕ್ಯಾನ್ಸರ್ ಆಗಿ ಹೋಗ್ಬಿಟ್ರು ಅವರು ಇನ್ the year 1957.
ಹ್ಮ್ ಹ್ಮ್
ಹೀಗಾಗಿ ನನಗೆ ಇದು ಸಮಸ್ಯೆ ಇಲ್ಲಿ ಹಾಕಿಬಿಟ್ರು. ನನ್ನ classmates FRCS England, Edinburgh, Glasgow, ಒಬ್ಬರು AC, ಒಬ್ಬರು DC, ಮತ್ತೊಬ್ಬರು ಇನ್ಕಮ್ ಟ್ಯಾಕ್ಸ್.
hmm hmm. wow. ಹ್ಮ್ ಹ್ಮ್.
ನನ್ನ ಗೆಳೆಯರೆಲ್ಲರೂ
High level position.
ಆದರು, ಕೂಡೇ ಇದ್ವಿ.
ಹ್ಮ್
ಮತ್ತು ನನಗೆ ಹಿಂಗೆ ಬಂತು ಇಲ್ಲಿ.
ಹ್ಮ್.
ಒಬ್ನೇ ಮಗನಾ ನೀವು?
ಹೌದು.
ಓ, ಹಾಗಾಗಿ ಇಲ್ಲಿ ಬರ್ಲೇಬೇಕಿತ್ತಲ್ಲ, ಮನೆ ನೋಡ್ಕೋಬೇಕಿತ್ತು.
ಮತ್ತು ಅದಕ್ಕೆ ಅಲ್ಲ, ಅದು ಅನಿವಾರ್ಯ ಇತ್ತು. ನಾವು ಅಲ್ಲಂದೆ ಅದು ನಾವು ಸ್ವಾಮಿಗಳು ಮಾತು ಕೇಳಬೇಕು.
ಅಂದ್ರೆ ನಿಮ್ಗೆ ಹೊರಗಡೆ ಇರ್ಲಿಕ್ಕೆ ಇಷ್ಟ ಇತ್ತು. ನೋ.
ಗದಗ ನಾವು ನೌಕರಿ ಇನ್ನೊಂದು ಸ್ವಲ್ಪ ಓದ್ಬೇಕು ಅನ್ನೋದಿತ್ತು.
ಹ್ಮ್
ಮತ್ತು ನನ್ನ ಕ್ಲಾಸ್ಮೇಟ್, ಬೆಂಚ್ ಮೇಟ್ಸ್, ರೂಮ್ಮೇಟ್ ಅಲ್ಲೇ ಗದಗದಾಗ ಆಲೂರು ಡಾಕ್ಟರ್, ಈಗ ಅಲ್ಲಿ ಹಾಸ್ಪಿಟ್ಲ್ ಐತಿ ನೋಡ್ರಿ, ಅಲ್ಲಿ ದೊಡ್ಡ ಹಾಸ್ಪಿಟ್ಲ್ ಐತಿ, ಡಾಕ್ಟರ್ ಆಲೂರ್ FRCS.
ಹ್ಮ್ ಹ್ಮ್ ಹ್ಮ್
ಅವ್ರ ಮಕ್ಕಳು ಎಲ್ಲರೂ 3 ಮಂದಿ ಡಾಕ್ಟ್ರು, ಎಲ್ಲರೂ ಡಾಕ್ಟ್ರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಕೂಡ ಕಲ್ತವ್ರು ಎಲ್ಲರೂ ಚಲೋ ಆಗ್ಯಾರ.
ಹ್ಮ್. ನೀವು ಚಲೋ ಇದೀರಲ್ಲ, ದೊಡ್ಡ ಮನೇಲಿ ನೆಮ್ಮದಿಯಾದ ಜೀವನ, ಹಳ್ಳಿ ಜೀವನ, ಚಲೋನೇ ಇದೀನಲ್ರಿ.
ನಾವು ರೊಟ್ಟಿನೇ ತಿಂತೀವಿ, ಅವ್ರು ಇಡ್ಲಿ ದೋಸೆ ಅಷ್ಟೇ ತಿಂತಾರೆ.
ಹಾ. ಹ್ಮ್.
ಮಾಡ್ತಾರೆ ಇವರು, ಮಾಡಕ್ಕೆ ಬರೋದಿಲ್ಲ.
ಹಾ.
ಪ್ರತಿಯೊಬ್ಬರ ಮನ್ಯಾಗೂ ಇಡ್ಲಿ ದೋಸೆ ಪಡ್ಡು ಜಡ್ಡು ಎಲ್ಲ ಮಾಡ್ತಾರೆ.
ಅದು ಚೆನ್ನಾಗಲ್ವಾ ನಿಮಗೆ? ಇಡ್ಲಿ ದೋಸೆ ಚಡ್ಡು ಬಡ್ಡು.
ಅಲ್ಲ, ಅದನ್ನ ತಿಂತೀವಿ, ಹಂಗೆ ನಾವು ಹೇಳ್ತೀವಿ for fun sake I am talking.
ಹ್ಮ್. okay, ನಿಮ್ಗೆ BP sugar
ಇಲ್ಲ, ಓಪನ್ ಹಾರ್ಟ್ ಸರ್ಜರಿ ಆಗಿದೆ.
ಅದೊಂದು ಪ್ರಾಬ್ಲಮ್ ಆಗ್ಬಿಟ್ರೆ. ಓಕೆ, ಬರ್ತೀವ್ರಿ, thank you.
ಬನ್ನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.